Welcome to G7 friends. ನನಗೆ ಇವತ್ತೊಂದು ತುಮಕೂರಿಂದ ಒಂದು ಹಾರ ಆರ್ಡರ್ ಬಂದಿದೆ, ಮತ್ತೆ ಬಳೆ ಒಂದು ಜೊತೆ ಆರ್ಡರ್ ಮಾಡಿದ್ದಾರೆ. ಇದಕ್ಕೆ ಮೊದಲು ದಾವಣಗೆರೆ ಅವ್ರಿಗೆ ಇದು ಬಳೆ ಮಾಡಿಕೊಟ್ಟಿದ್ದೆ. ಅದನ್ನ ನೋಡಿ, ವಿಡಿಯೋ ನೋಡಿ ಕಸ್ಟಮರ್ ಸೇಮ್ ಇದೆ ಡಿಸೈನ್ ಮಾಡ್ಕೊಡಿ, ನಾವು ಡೈಲಿ ಯೂಸ್ ಮಾಡಲಿಕ್ಕೆ ಅಂತೇಳಿ ಹೇಳಿದ್ದಾರೆ. ಇದು ಬಂದು 85 ಟಚ್ ಅಲ್ಲಿ ಮಾಡಿರೋದು. ಮತ್ತೆ ಸರ ಒಂದು ಆರ್ಡರ್ ಮಾಡಿದ್ದಾರೆ. ಸರ ಬಂದು ಶಾಂಪಲ್ ಕೊಟ್ಟಿದ್ದಾರೆ ನಮಗೆ ಆರ್ಟಿಫಿಷಿಯಲ್ದು. ಅದು ಅವರಿಗೆ ಡಿಸೈನ್ ತುಂಬಾ ಇಷ್ಟ ಆಗಿ ಅದನ್ನೇ ಚಿನ್ನದ್ರಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ರು. ಇದು ಬಂದು ಆರ್ಟಿಫಿಷಿಯಲ್ದು. ಈಗ ನಾವು ಮಾಡಿರೋ ಬಂದು ಚಿನ್ನದ್ದು ಇದು. ತುಂಬಾ ಚೆನ್ನಾಗಿ ಬಂದಿದೆ. ಸೇಮ್ ಆಸ್ it is ಏನಿದೆ ಅದೇ ಇದೆ. ತೂಕ ಬಂದ್ಬಿಟ್ಟು ಇದು ಕಸ್ಟಮರ್ ಬಂದು ಒಂದು ನಿಮಿಷ ನೋಡಿ ಹೇಳ್ತೇನೆ. ತೂಕ ಬಂದು 32 ಗ್ರಾಮ್ ಆಗಿದೆ ತೂಕ ಇದು. ಕಸ್ಟಮರ್ 30 ಗ್ರಾಮ್ ಹೇಳಿದ್ರು, 32 ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಮತ್ತೆ ಬಳೆ ನೋಡಿ, ಬಳೆ ಬಂದು 2.25 ಇರ್ಬೇಕು ಸೈಜ್ ಇದು. 2.5 ಸೈಜ್ ಇದೆ ಇದು. ಇದು ಬಂದು ಒಂದು 30 ಗ್ರಾಮಲ್ಲಿ ಮಾಡಿದ್ವಿ. ಇದು 85 ಟಚ್ ಅಲ್ಲಿ ಮಾಡಿದ್ವಿ. ನಿಮ್ಗೆ ಏನಾದ್ರು ಬೇಕಿದ್ರೆ ಬಳೆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಇದಕ್ಕೆ ಮೊದಲು ಕೂಡ ನಾನು ಮಾಡಿದ್ದೀನಿ ದಾವಣಗೆರೆ ಅವರಿಗೆ. ಅವ್ರಿಗೂ ತುಂಬಾ ಇಷ್ಟ ಆಯಿತು. ಮತ್ತೆ ಇದನ್ನ ನೋಡಿ ಮತ್ತೆ ತುಂಬಾ ಜನ ಆರ್ಡರ್ ಹೇಳಿದ್ದಾರೆ, ಆದ್ರೆ ಯಾರು ಮಾಡಿಸ್ಲಿಲ್ಲ. ಮತ್ತೆ ಕೇಳಿದ್ರು ಸುಮ್ಮನೆ ಆಗೋದು, ಯಾಕಂದ್ರೆ ರೇಟ್ಗಳು ಈ ತರ ಇದೆಯಲ್ಲ, ಅದಕ್ಕೋಸ್ಕರ. ಮತ್ತೆ ಬಂದು ಇವಾಗ ಬಂದು ತುಮಕೂರಿಂದ ಮೇಡಮ್ ಅವರು ಮೊದಲೇ ಅವ್ರ ಹತ್ರ ಚಿನ್ನ ಇತ್ತು, 24 ಕ್ಯಾರೆಟ್ ಗೋಲ್ಡ್. ಅದನ್ನ ಕೊಟ್ಬಿಟ್ಟು ನಮ್ಗೆ ಮಾಡ್ಕೊಡಿ ಅಂತ ಹೇಳಿದ್ರೆ ಒಂದು ವಾರದಲ್ಲಿ ಡೆಲಿವರಿ ಕೊಡಬೇಕಾಗಿತ್ತು. ಹೇಳಿದ್ನಲ್ಲ, ಕೆಲವು ಕಾರಣಗಳಿಂದ ನಾನು ಟೈಮ್ಗೆ ಡೆಲಿವರಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಹಂಗಾಗ್ತಿದೆ. ಆದಷ್ಟು ಬೇಗನೆ ಕೊಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಎಷ್ಟು ಟ್ರೈ ಮಾಡಿದ್ರು ಕೂಡ ಏನಾಗ್ತಿದೆ ಅಂದ್ರೆ ಈ ಓಡಾಡೋದೇ ಜಾಸ್ತಿ ಆಗ್ತದೆ. ಮತ್ತೆ ಇವಾಗ ಇದನ್ನು ತುಮಕೂರಿಗೆ ಕಳಿಸ್ಬೇಕು, ಯಾಕಂದ್ರೆ ಪಾಪ ಮೇಡಮ್ ಅವರು ಫಸ್ಟ್ ಟೈಮ್ ಅಂಗಡಿಗೆ ಹುಡ್ಕೊಂಡು ಬಂದು ಆರ್ಡರ್ ಮಾಡಿದ್ರು. ಅವ್ರು ಬರ್ಬೇಕಂದ್ರೆ ಅವರು ಅಷ್ಟೇ ಕಾರಲ್ಲೇ ಬರ್ಬೇಕಾಗಿತ್ತು. ಸ್ವಲ್ಪ ಏಜ್ ಆಗಿದೆ ಅವ್ರಿಗೆ, ಅವ್ರಿಗೆ ನಡೆಯಕ್ಕೆ ಕೂಡ ತುಂಬಾ ಕಷ್ಟ ಆಗ್ತದೆ. ಹಂಗಾಗಿ ನಾನೇ ಹೇಳಿದ್ದೆ, ಮೇಡಮ್ ನಾನೇ ಡೆಲಿವರಿ ತಂದು ಕೊಡ್ತೀನಿ ಅಂತ. ನಾನು ಹೇಳಿದ್ದೀನಿ ಅವತ್ತು ಮಾತು, ಇವತ್ತು ಮತ್ತೆ ಯಾಕಂದ್ರೆ ಇನ್ನು ತುಮಕೂರಲ್ಲಿ ಮತ್ತೆ ಯಾವ್ದಪ್ಪ ಶಿವಮೊಗ್ಗದಲ್ಲಿ ಡೆಲಿವರಿ ಇತ್ತು. ಅದನ್ನ ಅದ್ರ ಜೊತೆಗೆ ಕೊಡೋಣ ಇದು ಅಂತೇಳಿ ಅನ್ಕೊಂಡಿದ್ದೆ. ಅದೇನಾಯ್ತು ಅಂದ್ರೆ ಅದು ಸ್ವಲ್ಪ ಮುಂಚೆನೆ ಕೊಡ್ಬೇಕಾಯ್ತು, ಇದು ಸ್ವಲ್ಪ ಲೇಟ್ ಆಯ್ತು ರೆಡಿ ಆಗಿ. ಹಂಗಾಗಿ ಇವಾಗ ಇದು ಇವತ್ತು ಇದನ್ನ ಕಳಿಸ್ಬೇಕು, ನೋಡೋಣ. ಆದ್ರೆ ಇವತ್ತು ಇಲ್ಲಾಂದ್ರೆ ನಾಳೆ ಅಷ್ಟೊತ್ತಿಗೆ ಇದನ್ನ ಕಳಿಸ್ಬಿಡ್ತೀನಿ. ನಮಗೂ ಕಳಿಸ್ಬಿಟ್ರೆ ಒಂದು ಕೆಲಸ ಜವಾಬ್ದಾರಿ ಮುಗ್ದೋಗಿರುತ್ತಲ್ಲ. ಯಾಕಂದ್ರೆ ಚಿನ್ನನ ಇಟ್ಕೊಂಡು ನಾವು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಿರುತ್ತೆ. ತುಂಬಾ ಎಲ್ಲ ಸ್ಟಾಕ್ ಇದ್ರೆ ಜ್ಯುವೆಲ್ರಿ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಆದಷ್ಟು ಬೇಗನೆ ಡೆಲಿವರಿ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ನ ಒಂದೆರಡು ಮಾಂಗಲ್ಯ ಚೈನ್ ಇತ್ತು, ಅದ್ರ ಬಗ್ಗೆ ಎಲ್ಲ ನಾನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಇದಕ್ಕೆ ಮೊದಲು ಕೂಡ ಮಾಡಿರೋದೇ ಅದನ್ನ ವಿಡಿಯೋಗಳು. ಮತ್ತೆ ಏನಕ್ಕೆ ವಿಡಿಯೋ ಮಾಡೋದು ಅಂತ ಹೇಳಿ ಮಾಡ್ತೀನಿ. ಇದು ಹೊಸ ಡಿಸೈನ್ ಆಗಿರೋದ್ರಿಂದ ಇದನ್ನು ನಿಮ್ಗೆ ಒಂದ್ಸಲ ತೋರ್ಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ನಿಮ್ಗೆ ಏನಾದ್ರು 24 ಕ್ಯಾರೆಟ್ ಗೋಲ್ಡ್ ಏನಾದ್ರು ಬೇಕಿದ್ರೆ ಬಂದು G7 ಅಲ್ಲಿ ಆರ್ಡರ್ ಮಾಡಿ. ಆದಷ್ಟು ನೀವು ಚಿಂತಾಮಣಿಗೆ ಬರೋಕ್ಕೆ ಟ್ರೈ ಮಾಡಿ ಇವರೇ. ತುಂಬಾ ನನಗೆ ಯಾಕಂದ್ರೆ ತುಂಬ ಜನ ನನಗೆ ಸರ್ ಡೆಲಿವರಿ ತಂದು ಕೊಡಿ, ಡೆಲಿವರಿ ತಂದು ಕೊಡಿ ಅಂತ ಹೇಳ್ತಿರ್ತಾರೆ. ಡೆಲಿವರಿ ಕೊಡ್ಲಿಕ್ಕೆ ತುಂಬ ಕಷ್ಟ ಆಗ್ತಿದೆ ನನಗೆ. ಯಾರಾದರೂ ತುಂಬ ತುಂಬ ನಂಬಿಕೆ ಇರುವಂಥವ್ರ ಕೈಯಲ್ಲೇ ಕಳಿಸ್ಬೇಕು ಜ್ಯುವೆಲ್ರಿನ. ಯಾಕಂದ್ರೆ ಯಾರ ಕೈಯಲ್ಲೇ ಅವ್ರ ಕಳ್ಸ್ಬಿಟ್ರೆ ಅದು ಜವಾಬ್ದಾರಿ ಚೆನ್ನಾಗಿರಲ್ಲ, ಭಯ ಆಗುತ್ತೆ ಚಿನ್ನ ಕಳಿಸ್ಬೇಕಂದ್ರೆ. ಇರೋ ಒಬ್ರು ಇಬ್ಬರ ಕೈಯಲ್ಲೇ ನಾನು ಎಷ್ಟು ಅಂತ ಡೆಲಿವರಿ ಕೊಡ್ಲಿಕ್ಕಾಗಲ್ಲ, ತುಂಬ ಕಷ್ಟ ಆಗ್ತಿದೆ. ಆದಷ್ಟು ನೀವೇ ಆದಷ್ಟು ಚಿಂತಾಮಣಿಗೆ ಬನ್ನಿ, ಇಲ್ಲ ಕೆ ಆರ್ ಪುರಂ ಬನ್ನಿ. ಕೆ ಆರ್ ಪುರ ಬಂದು ಬರೀ ಭಾನುವಾರ ಮಾತ್ರ ಇರ್ತೀನಿ. ಅದು ಈ ನಡುವೆ ಏನಾಗ್ತಿದೆ ಅಂದ್ರೆ ಭಾನುವಾರ ಕೂಡ ಒಂದಿನ ಅಂತ ಅನ್ಕೊಳ್ತೀನಿ. ಆ ಒಂದಿನದಲ್ಲಿ ಕೆಲವು ಡೆಲಿವರಿಗಳು ಇರಲ್ಲ, ಒಂದೊಂದ್ಸಲ ರೆಡಿ ಆಗಿರಲ್ಲ, ಹಂಗಾಗಿ ಸ್ವಲ್ಪ ಡಿಫ್ರೆನ್ಸ್ ಆಯ್ತು. ಒಂದು ವಾರನೂ ಬರಲಿಲ್ಲ, ಹಿಂದಿನ ವಾರನೂ ಬರ್ಲಿಕ್ಕಾಗ್ಲಿಲ್ಲ, ಯಾಕಂದ್ರೆ ಹಬ್ಬ ಬೇರೆ ಇದೆ. ಡೆಲಿವರಿ ತಗೊಳ್ಳಿಕ್ಕೆ ಯಾರು ಬರ್ತಿಲ್ಲ. ಸರ್ ನೀವೇ ತಂದು ಕೊಟ್ಬಿಡಿ ಅಂತ ಹೇಳ್ತಾರೆ, ಈ ಥರ ಆಗ್ತಿದೆ. ಆದಷ್ಟು ನೀವೇ ಅಂಗಡಿಗೆ ಬಂದರೆ ತುಂಬ ಒಳ್ಳೆಯದು. ಮತ್ತೆ ತುಂಬ ಜನ 24 ಕ್ಯಾರೆಟ್ ಗೋಲ್ಡ್ನ ಆರ್ಡರ್ ಮಾಡ್ತಿದ್ದಾರೆ. ನಿಮ್ಗೆ ಏನಾದರೂ ಗೋಲ್ಡ್ ಬೇಕಿದ್ರೆ ಬಂದು ಆರ್ಡರ್ ಮಾಡಿ. Thank you. ಈಗ ಇದನ್ನು ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಏನಾದರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಆರ್ಡರ್ ಮಾಡಿ. Thank you. ಮತ್ತು ಇನ್ನೊಂದು ಕಾಲ್ ಬರ್ತಿದೆ, ಅದನ್ನು ಹೋಗಿ ಡೆಲಿವರಿ ಆರ್ಡರ್ ತಗೋಬೇಕೀಗ. ಹಾಂ ಅಕ್ಕ ಬರ್ತಾ ಇದ್ದೀನಿ ಅಕ್ಕ, ಟಿಫನ್ ತಿಂತಾ ಇದ್ದೀನಿ, ಬಂದ್ಬಿಡ್ತೀನಿ. ಮತ್ತೆ ಈಗ ನನ್ನ ಕೈಲಿರೋದು ನೋಡ್ತಿರೋದು ನೀವು ಬಂದು ಆರ್ಟಿಫಿಷಿಯಲ್ ಇದು. ಇದನ್ನೇ ನೋಡಿ ಕಸ್ಟಮರು ಸೇಮ್ ನಮಗೆ ಇದರನ್ನೇ ಚಿನ್ನದ್ರಲ್ಲಿ ಮಾಡ್ಕೊಡಿ ಅಂತೇಳಿ ಹೇಳಿದ್ದಾರೆ ಮೇಡಮ್ ಅವರು. ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ತೂಕ ಬಂದ್ಬಿಟ್ಟು ಕಸ್ಟಮರ್ ಬಂದು ಒಂದು 30 ಗ್ರಾಮಲ್ಲಿ ಮಾಡಿ ಅಂತ ಹೇಳಿದ್ರು. ಕೆಲ್ಸಗಾರ ಹೇಳಿದ್ರು ಆವಾಗಲೇ ಅಣ್ಣ 35 ಗ್ರಾಮ್ ಆಗ್ಬೋದು ಅಂತ. ಅಲ್ಲಿ ಒಂದು 32 ಗ್ರಾಮಲ್ಲಿ ಹಂಗೆ ಮಾಡಿದ್ದಾರೆ. ಇದು ಉದ್ದ ಬಂದ್ಬಿಟ್ಟು ಮಾಮೂಲಿ ಆರ್ಟಿಫಿಷಿಯಲ್ ಬಂದು 19, 20 ಇಂಚ್ ಏನೋ ಇತ್ತು. ಇದನ್ನು ಕೂಡ ಅಷ್ಟೇ ಮಾಡಿದ್ವಿ, 20 ಇಂಚೆ ಮಾಡಿದ್ದೀವಿ. ಸಾಕು 20 ಇಂಚು, ಅದು 3/4 ಥರ ಹಾಕೋಬೋದು ಇದನ್ನು. ಇದು ಏನಂದ್ರೆ same as it is design, ಏನು ಚೇಂಜಸ್ ಇಲ್ಲ. ಫಿನಿಶಿಂಗ್ ಅಲ್ಲಿ ಅಂದ್ಬಿಟ್ರೆ ಬೇರೆ ಏನು ಚೇಂಜಸ್ ಇಲ್ಲ, ನೀವು ನೋಡ್ಬೋದು. ಲಕ್ಷ್ಮಿ ಏನಂದ್ರೆ ಆರ್ಟಿಫಿಷಿಯಲ್ ಆಗಿರೋದ್ರಿಂದ ಅದು ಅಷ್ಟು ಕ್ಲೀನಾಗಿ ಬಂದಿರಲ್ಲ. ಇದು ಚಿನ್ನದ್ರಲ್ಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೋದು, ಲಕ್ಷ್ಮಿ 3D ಅಲ್ಲಿ ಮಾಡಿರೋದು, 3D paper casting ಅಲ್ಲಿ ಮಾಡಿರೋದು, ಹಂಗಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡ್ಬೋದು, ಲಕ್ಷ್ಮಿ ಫೇಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದೆ. ನಮ್ಮ ಕೆಲ್ಸಗಾರರು ಅಂತ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅಷ್ಟು ನೀಟಾಗಿ ನಾನು ಹೇಳಿ ಬಿಟ್ಟು ಬಿಟ್ಟಿರ್ತೀನಿ, ಅವರು ಅದನ್ನ ಇನ್ನೂ ಇಂಟ್ರೆಸ್ಟ್ ಆಗಿ ಮಾಡೋದು ನನ್ಗೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಕೇರ್ ತಗೊಂಡು ಮಾಡಿರ್ತಾರೆ, ಅದು ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ ಕೆಲಸ ಟೆಕ್ನಾಲಜಿ ಹಂಗೆ ಬಂದಿದೆ ಇವಾಗ, ಅದರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಆಗಿರ್ಬೋದು ಎಲ್ಲಾನು. ಡಾಲರ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನಿಮ್ಗೆ ಬರೀ ಡಾಲರೇ ಮಾಡಿಸ್ಬೇಕಂದ್ರೆ ನನ್ನ ಪ್ರಕಾರ ಒಂದು 20 ಗ್ರಾಮಲ್ಲಿ ಮಾಡ್ಬೋದು ಇದನ್ನ.
ಮತ್ತೆ ತುಂಬಾ ಜನ ಲೈಟ್ ವೇಟ್ ಲೈಟ್ ವೇಟ್ ಅಂತ ಅನ್ಕೊಳ್ತಾರೆ. ಲೈಟ್ ವೇಟ್ ಅನ್ನೋದು ಅದು ಯಾವ್ದು ಕೆಲವಕ್ಕೆ ಚೆನ್ನಾಗಿ ಆಗುತ್ತೆ ಅಷ್ಟೇ. ಎಲ್ಲಾನು ಲೈಟ್ ವೇಟ್ ಅಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಇವಾಗ ನೋಡಿ, ಇದಕ್ಕೆ ಕಸ್ಟಮರ್ ಅನ್ಕೊಂಡಿದ್ದು ಒಂದು 20 ಗ್ರಾಮಲ್ಲಿ ಮಾಡೋಣ ಅಂತ ಅನ್ಕೊಂಡಿದ್ದು, ಇದು 32 ಗ್ರಾಮ್ ಆಯ್ತು. ಕಸ್ಟಮರ್ ಏನಂದ್ರೆ ಅವ್ರ ಹತ್ರ ಆಲ್ರೆಡಿ ಚಿನ್ನ ಇರೋದ್ರಿಂದ ಏನು ಅಷ್ಟು ರಿಸ್ಕ್ ಏನಾಗ್ಲಿಲ್ಲ. ನೀವು ಅಷ್ಟೇ ದುಡ್ಡಿದಾಗ ಚಿನ್ನನ ತೆಗೆದು ಇಟ್ಕೊಳ್ತಿದ್ರೆ ನೀವು ಅಷ್ಟು ಆರಾಮಾಗಿ ಜ್ಯುವೆಲ್ರಿ ಮಾಡಿಸ್ಬೋದು. ಇದು 2.5 ಸೈಜ್ ಇದು. ನೀವು ಬಳೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಪಾಲಿಶ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ. ಬಫಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಪಾಲಿಶ್ ತುಂಬಾ ಚೆನ್ನಾಗಿ ಬಂದಿದೆ ಬಳೆ ಅಂತೂ. ಅದು ಏನಂದ್ರೆ ಇದು ಇದೇ ಬಳೆನ ಇನ್ನ ಒಂದು 40 ಗ್ರಾಮಲ್ಲಿ ಹಂಗ್ ಮಾಡಿಸಿದ್ರೆ ಇನ್ನ ಚೆನ್ನಾಗಿ ಬರುತ್ತೆ. ಇವಾಗ ಇದು ಜಸ್ಟ್ ಒಂದು 30 ಗ್ರಾಮಲ್ಲಿ ಮಾಡಿದ್ದೇವೆ. ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ಚೆನ್ನಾಗಿ ಮಾಡ್ಸೋ ಅಂದ್ರೆ ಮಾಡ್ಸೋಣ. ಚೆನ್ನಾಗಿರುತ್ತೆ. ಬಳೆ ಡಿಸೈನ್ ತುಂಬಾ ಚೆನ್ನಾಗಿದೆ ಇದು. ನಾನು ಹೇಳಂದ್ರೆ ನೀವು ಏನೇನೋ ಡಿಸೈನ್ ಹುಡ್ಕೋಬಹುದು, ಆಲ್ರೆಡಿ ನಾವು ಮಾಡಿರೋದನ್ನ ಮಾಡಿಸಿದ್ರೆ. ಯಾಕಂದ್ರೆ ಕಸ್ಟಮರ್ ಇದಕ್ಕೆ ಹತ್ತಕ್ಕೆ 100 ಸಲ ಯೋಚನೆ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿ ಡಿಸೈನ್ ಸೆಲೆಕ್ಟ್ ಮಾಡಿರ್ತಾರೆ. ಯಾಕಂದ್ರೆ ನಾನು ಹೇಳ್ತಿರ್ತೀನಿ ಅದು ಎಲ್ಲ ಕಸ್ಟಮರ್ಗೆ ಪಿಂಟ್ರೆಸ್ಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಅದ್ರಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ ಸಿಗುತ್ತೆ ಅಂತ ನಾನು ಹೇಳ್ತಿರ್ತೀನಿ. ಆ ಕಸ್ಟಮರು ಇದನ್ನು ಮಾಡಿಸುವಾಗ ನಾನು ನೋಡಿದ ತಕ್ಷಣ ಅನ್ಕೊಂಡೆ, ಫಸ್ಟ್ ಮಾಡಿ ಧಾರವಾಡದವ್ರು ಅವ್ರು ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಂಗೆ ಚೆನ್ನಾಗಿ ಬಂತು. ಆದ್ರೆ ತೂಕ ಕಾಂಪ್ರಮೈಸ್ ಆಗ್ಬಾರ್ದು ಯಾವತ್ತೂ ಅಷ್ಟೇ, ನಾನು ಹೇಳೋದು ಅಷ್ಟೇನೆ.
ఏమి నీళ్ళు పోయేదే లేదక్క, ఒక కుక్కే పడతాయి గంట.
ಈ ಗುಂಡುಗಳಂತೂ ತುಂಬಾ ಚೆನ್ನಾಗಿದೆ ಡಿಸೈನ್ ಇದು. ಈ ಡಿಸೈನ್ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಏನಕ್ಕಾದ್ರೂ ಗುಂಡುಗಳು.
తెలుసుకో. చెప్పి చెప్పేది వస్తానేమో ఏమో గట్టి ముగ్గు
ಇದು ಬಂದು ಆಂಟಿಕ್ ಕಲರ್ ಮಾಡಿದ್ವಿ, ಹಂಗಾಗಿ ಸ್ವಲ್ಪ ಡಾರ್ಕ್ ಅಲ್ಲಿ ಕಾಣಿಸಿರುತ್ತೆ ನಮ್ಗೆ.